ಹಾಯ್ ಎಲ್ರಿಗೂ ನಮಸ್ಕಾರ, welcome to our channel. ಇವತ್ತು ನಾವು ರೊಟ್ಟಿ ಹೇಗೆ ಮಾಡೋದು ಅಂತ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಒಂದು ಬಾಂಡಲಿಯಲ್ಲಿ ನಾವು ಒಂದೂವರೆ ಕಪ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀವಿ. ಮತ್ತು ಈಗ ಒಂದು ಸ್ಪೂನ್ ಹಿಟ್ಟು ಹಾಕ್ಕೊಳ್ತಾ ಇದ್ದೀವಿ, ಅಕ್ಕಿ ಹಿಟ್ಟು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವುದೇ ಥರ ಗಂಟಿಲ್ಲದೆ ಮಿಕ್ಸ್ ಮಾಡಬೇಕು. ಅದು ಒಂದು ಕುದಿ ಬರೋವರೆಗೂ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಯಾವುದೇ ರೀತಿ ಗಂಟಿಲ್ಲದೆ ಥರ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದು ಬಿಸಿ ಆದಷ್ಟು ಥಿಕ್ನೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹೀಗೆ ನೀವು ಕೈಯಾಡಿಸ್ತಾ ಇರಬೇಕು. ನೋಡಿ, ಈ ಕಪ್ಪಲ್ಲಿ ನಾವು ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿದ್ದೀವಿ. ಇದರಲ್ಲಿ ಒಂದು ಕಪ್ಪಷ್ಟು ನಾವು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಒಂದು ಕುದಿ ಬರ್ತಾ ಇದೆ. ಈ ಸಮಯದಲ್ಲಿ ನಾವು ಹಿಟ್ಟು ಹಾಕಬೇಕಾಗತ್ತೆ. ಸ್ವಲ್ಪ ಥಿಕ್ನೆಸ್ ಬಂದಿದೆ. ಈ ಸಮಯದಲ್ಲಿ ನಾವೀಗ ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀವಿ. ನೋಡಿ, ಈ ಸ್ಪೂನಲ್ಲಿ ನಾವು ಎಂಟು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತೀವಿ. ಈ ನಾಲ್ಕು ಎಂಟು ಸ್ಪೂನ್ ಅಕ್ಕಿ ಹಿಟ್ಟು ನಾವು ತೋರಿಸಿರೋಂಥ ಕಪ್ಪಲ್ಲಿ ಒಂದು ಕಪ್ ಆಗುತ್ತೆ. ನೋಡಿ, ಈಗ ಅಕ್ಕಿ ಹಿಟ್ಟು ಹಾಕಿದ ಮೇಲೆ ಒಂದು ಟೆನ್ ಸೆಕೆಂಡ್ಸಷ್ಟು ನಾವು ಹಾಗೆ ಬಿಡಬೇಕಾಗತ್ತೆ. ಅದು ಚೆನ್ನಾಗಿ ಬೇಯಬೇಕಾಗತ್ತೆ. ಆ ಸಮಯದಲ್ಲಿ ನಾವು ಗ್ಯಾಸ್ನ ಸಿಮ್ಮಲ್ಲಿ ಇಟ್ಕೊಳ್ಬೇಕು, ಕಡಿಮೆ ಕಡಿಮೆ ಮಾಡ್ಕೊಳ್ಬೇಕು. ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಯಾವುದೇ ಗಂಟಿಲ್ಲದೆ ಇರೋ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಹಿಟ್ಟು ಚೆನ್ನಾಗಿ ಬೆಂದಿದೆ. ಗ್ಯಾಸ್ನ ಆಫ್ ಮಾಡೋಕ್ಕೆ ಹೋಗಬೇಡಿ, ಸಿಮ್ಮಲ್ಲಿ ಇಟ್ಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಈಗ ಚೆನ್ನಾಗಿ ಬೆಂದಿದೆ ಮತ್ತು ಚೆನ್ನಾಗಿ ಮಿಕ್ಸ್ ಆಗಿದೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಆದಮೇಲೆ ಗ್ಯಾಸ್ನ ಆಫ್ ಮಾಡಿ ಒಂದು ಪ್ಲೇಟ್ನ ಮುಚ್ಕೊಳ್ಬೇಕು. ಒಂದು ಟೆನ್ ಮಿನಿಟ್ಸ್ ಅಥವಾ ಫೈವ್ ಮಿನಿಟ್ಸ್ ಹಾಗೆ ಬಿಡಬೇಕು. ಅದು ಆರಿದ ಮೇಲೆ ನಾವು ನಾದ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ನಾವು ಇದನ್ನು ನಾದ್ಕೊಳ್ಬೇಕು. ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಳ್ಬೇಕು ಚೆನ್ನಾಗಿ. ಸ್ವಲ್ಪ ಇದು ಬೆಚ್ಚಗಿರೋ ಇರುವಾಗಲೇ ನಾವು ನಾದ್ಕೊಬೇಕಾಗತ್ತೆ. ನೋಡ್ತಾ ಇರ್ಬೋದು, ಇದನ್ನು ನೀಟಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಬೇಕು. ಈಗ ಚಿಕ್ಕ ಚಿಕ್ಕದಾಗಿ ಉಳ್ಳೆ ಮಾಡ್ಕೊಳ್ತಾ ಹೋಗೋಣ. ನಿಮಗೆ ಎಷ್ಟು ಬೇಕು ರೊಟ್ಟಿ ಅಷ್ಟು ನೀವು ಉಳ್ಳೆ ಮಾಡಿಕೊಂಡು ಇಟ್ಕೊಬೇಕು. ನಾವೀಗ ಸ್ವಲ್ಪ ಸ್ವಲ್ಪನೇ ಡಿವೈಡ್ ಮಾಡ್ಕೊಳ್ತಾ ಹೋಗ್ತಿದ್ದೀವಿ. ಈಗ ಒಂದೊಂದೇ ಪೀಸ್ ತೊಗೊಂಡು ಉಳ್ಳೆ ಮಾಡಿಕೊಂಡು ಚೆನ್ನಾಗಿ ಉತ್ಕೊಳ್ಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಅದನ್ನು ಮತ್ತೊಂದು ಸಲ ನಾದ್ಕೊಳ್ಬೇಕು. ನಾದ್ಕೊಂಡು ಹಿಟ್ಟು ಹಾಕ್ಕೊಂಡು ತಟ್ಕೊಳ್ತಾ ಇದ್ದೀವಿ. ನೀಟಾಗಿ ತಟ್ಕೊಂಡ್ಮೇಲೆ ಅದನ್ನು ಅರ್ಗ್ ಕಟ್ಕೊಬೇಕು. ಅರ್ಗ್ ಕಟ್ಕೊಂಡ್ರೆ ನಮ್ಗೆ ಯಾವುದೇ ಥರ ರೊಟ್ಟಿ ಒಡ್ಕೊಳ್ಳಲ್ಲ, ಸೈಡಲ್ಲೆಲ್ಲ ಹರ್ಕೊಳ್ಳಲ್ಲ, ಒಡ್ಕೊಳ್ಳಲ್ಲ. ನೀವು ನೋಡ್ತಾ ಇರ್ಬೋದು, ಅರ್ಗನ್ನ ನಾವು ಕಟ್ಕೊಳ್ತಾ ಇದ್ದೀವಿ. ಈ ಥರ ಅರ್ಗ್ ಕಟ್ಟಿದ ಮೇಲೆ ರೊಟ್ಟಿ ಉತ್ತಾ ಹೋಗಬೇಕು. ಸೈಡಲ್ಲಿ ಪ್ರೆಸ್ ಮಾಡ್ಕೊಳ್ತಾ ಉತ್ಕೊಳ್ತಾ ಹೋಗಬೇಕು.
ಇದರಿಂದ ನಿಮ್ಮ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಹದಿನೈದು ನಿಮಿಷದಲ್ಲಿ ಈ ರೊಟ್ಟಿಗಳ ರೊಟ್ಟಿ ಮಾಡ್ಕೊಳ್ಬೋದು. ಚಟ್ನಿ ಪುಡಿ, ಪಲ್ಯ, ಹೀಗೆ ಎಲ್ಲ ಕಾಂಬಿನೇಷನಲ್ಲೂ ರೊಟ್ಟಿ ತಿನ್ಬೋದು. ಇದಕ್ಕೆ ನಾವು ಇದಕ್ಕೆ ಯಾವುದೇ ಥರದ ಆಯಿಲ್ ಬಳಸದೇ ಇರೋದ್ರಿಂದ ನಮ್ಗೆ ಯಾವುದೇ ಥರ ಹೆಲ್ತ್ ಇಶ್ಯೂಸ್ ಆಗೋಲ್ಲ. ನೋಡಿ, ನಾವು ಒಂದು ರೊಟ್ಟಿನ ಮೊದಲೇ ಉದ್ದಿ ಉದ್ದಿಡ್ಕೊಂಡಿದ್ದೀವಿ. ಇದು ಎರಡನೇ ರೊಟ್ಟಿ. ತೆಳ್ಳಗೆ ಚೆನ್ನಾಗಿ ಉತ್ಕೊಳ್ಳಿ. ನೋಡ್ತಾ ಇರ್ಬೋದು ನೀವು, ನಾವು ಎಷ್ಟು ತೆಳ್ಳಗೆ ಉತ್ಕೊಂಡಿದ್ದೀವಿ ಅಂತಂದು. ಮತ್ತು ನೆಕ್ಸ್ಟ್ ಇನ್ನೊಂದು ತೊಗೊಂಡು ಚೆನ್ನಾಗಿ ನಾದ್ಕೊಂಡು ಮತ್ತು ಹೀಗೆ ಉತ್ತಾ ಹೋಗಬೇಕು. ಇರೋವಂತಹ ಎಲ್ಲ ಗುಳ್ಳೆಗಳನ್ನ ಉದ್ದಿಟ್ಕೊಳ್ಳಿ. ಜಾಸ್ತಿ ಹಿಟ್ಟು ಹಾಕ್ಕೊಳ್ಳೋಕೆ ಹೋಗಬೇಡಿ. ಜಾಸ್ತಿ ಹಿಟ್ಟು ಹಾಕೊಂಡಷ್ಟು ನಾವು ಬೇಯಿಸುವಾಗ ಅದು ಕಲರ್ ಬೇಗ ಕೆಂಪಗಾಗುತ್ತೆ ಅಥವಾ ಸೀಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಉತ್ಕೊಳ್ತಾ ಹೋಗಬೇಕು. ನೀವು ನೋಡ್ತಾ ಇರ್ಬೋದು, ನಾವು ಹಿಟ್ಟು ಜಾಸ್ತಿ ಬಳಸ್ತಾ ಇಲ್ಲ. ಇವಾಗ ನೋಡ್ತಾ ಇರ್ಬೋದು, ನಮ್ಮದು ಇದು ನಾಲ್ಕನೇ ರೊಟ್ಟಿ. ಇವಾಗ ನೀವು ನೋಡ್ತಾ ಹೋಗ್ತಾ ಇರ್ಬೋದು, ನಾವು ಒಂದೊಂದೇ ಹಾಗೆ ಉತ್ಕೊಳ್ತಾ ಹೋಗ್ತಾ ಇದ್ದೀವಿ. ಜಾಸ್ತಿ ನಾವು ಆಯಿಲ್ ಯೂಸ್ ಮಾಡಿ ಮಾಡಿರುವಂತಹ ತಿಂಡಿಗಳನ್ನ ತಿಂದಾಗ ಹೆಲ್ತ್ ಇಶ್ಯೂಸ್ ಆಗ್ಬೋದು, ಅಥವಾ ಹೊರಗಡೆ ಊಟ ಮಾಡಿದಷ್ಟು ಹೆಲ್ತ್ ಇಶ್ಯೂಸ್ಗಳಾಗುತ್ತೆ. ಹಾಗಾಗಿ ಮನೆಯಲ್ಲೇ ನಾವು ಈ ಥರ ರೊಟ್ಟಿ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ದಿಯಾಗಿರ್ತೀವಿ. ಇದನ್ನು ನಮ್ಮ ಹಿಂದಿನ ಕಾಲದಿಂದ ಮಾಡ್ಕೊಂಬಂದಿರುವಂತಹ ಡಿಶ್ಶು. ಸೊ ಇದು ನಾರ್ತ್ ಕರ್ನಾಟಕ ಜಾಸ್ತಿ ರೊಟ್ಟಿ ಮಾಡೋದು ಮಾಡೋದು. ಇದನ್ನು ಜೋಳದ ರೊಟ್ಟಿ ಮಾಡ್ಬೋದು, ರಾಗಿ ರೊಟ್ಟಿ ಮಾಡ್ಬೋದು, ಹೀಗೆ ಎಲ್ಲ ಥರದ್ರಲ್ಲೂ ಮಾಡ್ಬೋದಂತಹ ರೆಸಿಪಿ. ಇದು ನಮ್ಮದು ಮೊದಲನೇ ಭಾಗ, ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀವಿ. ಹೀಗೆ ನೆಕ್ಸ್ಟ್ ಮುಂದುವರೆದ ಭಾಗದಲ್ಲಿ ಎಲ್ಲ ಥರದ ರೊಟ್ಟಿನೂ ತೋರಿಸ್ತೀವಿ ಹೇಗೆ ಮಾಡೋದು ಅಂತ.
ನಾವಿವಾಗ ನಾಲ್ಕರಿಂದ ಐದು ಜನಕ್ಕೆ ಆಗೋಷ್ಟು ರೊಟ್ಟಿ ಮಾಡ್ತಾಯಿದ್ದೀವಿ. ಇದರಲ್ಲಿ ಎಂಟರಿಂದ ಹತ್ತು ರೊಟ್ಟಿಗಳಾಗುತ್ತೆ. ನೋಡಿ, ಜೊತೆಗೆ ನೀವು ಸೊಪ್ಪಿನ ಪಲ್ಯ, ಕಾಳಿನ ಪಲ್ಯ, ಚಟ್ನಿ ಎಲ್ಲ ಕಾಂಬಿನೇಷನ್ ಜೊತೆಯೂ ನಾವು ತಿನ್ನಬಹುದು. ನೋಡಿ, ನಿಮ್ಮ ಹತ್ರ ಏನೂ ಇಲ್ಲ ಅಂದರೂ ಇದನ್ನು ಉಪ್ಪಿನಕಾಯಿ ಜೊತೆ ಆದರೂ ತಿನ್ನಬಹುದು. ಇದರಿಂದ ನಿಮಗೆ ತುಂಬ ಬೆನಿಫಿಟ್ಸ್ ಇದೆ. ಇವಾಗ ಅತಿ ಕಡಿಮೆ ಬೆಲೆಯಲ್ಲಿ ಆಗುವಂತಹ ಡಿಶ್ ಇದು. ಜಸ್ಟ್ ನಿಮಗೆ ಬೇಕಾಗಿರೋದು ಮೂರೇ ಪದಾರ್ಥ: ನೀರು, ಅಕ್ಕಿ ಹಿಟ್ಟು, ಸ್ವಲ್ಪ ಉಪ್ಪು. ಮೂರು ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ನಾವು ರೊಟ್ಟಿನ ರೆಡಿ ಮಾಡ್ಕೊಳ್ಬಹುದು. ಇವಾಗ ನೋಡ್ತಾ ಇರ್ಬೋದು, ನಾವು ಎಲ್ಲ ರೊಟ್ಟಿನೂ ಉತ್ಕೊಂಡಿದ್ದೀವಿ. ಈ ಕಪ್ ಕಪ್ಪಲ್ಲಿ ಒಂದು ಅರ್ಧದಷ್ಟು ನೀರು ಹಾಕ್ಕೊಂಡು ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಾಡಿರೋ ಅಂತಹ ರೊಟ್ಟಿ ಸುಮಾರು ಹತ್ತು ರೊಟ್ಟಿಗಳಾಗಿದೆ. ಈಗ ಒಂದೊಂದೇ ಬೇಯಿಸ್ಕೊಳ್ತಾ ಹೋಗೋಣ. ನೋಡಿ, ನಾವೀಗ ಅವಾಗ ಬೇಯಿಸ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ನಾವು ರೊಟ್ಟಿ ಮೇಲೆ ಸ್ವಲ್ಪ ನೀರನ್ನು ಹಾಕಿ ಒರೆಸ್ಕೊಳ್ತಾ ಇದ್ದೀವಿ. ಯಾಕಂದರೆ ಅದ್ರ ಮೇಲೆ ಹಿಟ್ಟಿರತ್ತೆ, ಹಿಟ್ಟಿದ್ದಷ್ಟು ನಮಗೆ ರೊಟ್ಟಿ ಬೇಗ ಸಿಯುತ್ತೆ. ಹಾಗಾಗಿ ನಾವು ಸ್ವಲ್ಪ ನೀರು ಹಾಕ್ಕೊಂಡು ಒರೆಸ್ಕೊಂಡಿದ್ದೀವಿ. ನೋಡಿ, ನೋಡ್ತಾ ಇರ್ಬೋದು, ಸ್ವಲ್ಪ ಗುಳ್ಳೆ ಬಂದ ನಂತರ ನಾವು ತಿರ್ವಾಕೊಳ್ತಾ ಇದ್ದೀವಿ. ಇದು ನಮ್ಮದು ಆರಂಭದ ವಿಡಿಯೋ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ನೀವು ಆದಷ್ಟು ಜನಕ್ಕೆ ಶೇರ್ ಮಾಡಿ. ನೀವು ನೋಡ್ತಾ ಇರ್ಬೋದು ರೊಟ್ಟಿ ಹೇಗೆ ಉಬ್ತಾ ಇದೆ ಅಂತ, ಎಷ್ಟು ನೀಟಾಗಿ ಚೆನ್ನಾಗಿ ಉಬ್ತಾ ಇದೆ. ಈ ಥರ ಉಬ್ಬಿದ ನಂತರ ತಿರ್ವಾಕೊಳ್ಳಿ, ಚೆನ್ನಾಗಿ ಎಲ್ಲ ಕಡೆ ಬೇಯಿಸ್ಕೊಳ್ಳಿ. ರೊಟ್ಟಿ ಮಾಡೋದು ತುಂಬಾ ಸುಲಭ, ಇದಕ್ಕೆ ಜಾಸ್ತಿ ಟೈಮ್ ಏನು ಹಿಡಿಯೋಲ್ಲ. ರೊಟ್ಟಿ ಎಷ್ಟು ಬೆಂದಿದ ನಂತರ ನಾವು ತಿರುವಾಕಿದ್ರೆ ಈ ಥರ ಉಬ್ಬುತ್ತೆ ಅಂತ ನಾವು ತೋರಿಸ್ಕೊಟ್ಟಿದ್ದೀವಿ. ನೋಡಿ ನೋಡಿ ಇದು ಯಾವ ಥರ ಉಬ್ಬಿದೆ, ಇದು ಎಷ್ಟು ದಪ್ಪ ಬಂದಿದೆ. ಎರಡು ಲೇಯರ್ ಬರುತ್ತೆ ಇದರಲ್ಲಿ ತಿನ್ನುವಾಗ. ನೋಡಿ, ಇವಾಗ ರೊಟ್ಟಿ ಬೆಂದಿದೆ. ಈಗ ಇನ್ನೊಂದು ರೊಟ್ಟಿ ನಾವು ಹಾಕ್ತಾಯಿದ್ದೀವಿ. ನೀವು ನೋಡ್ತಾ ಇದ್ದೀವಿ, ಇದು ಎರಡನೇ ರೊಟ್ಟಿ ಹಾಕ್ತಾಯಿದ್ದೀವಿ. ಪ್ರತಿ ಸ್ವಲ್ಪ ಸಲ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಇದು ತುಂಬ ಆರೋಗ್ಯಕರವಾದಂಥ ರೆಸಿಪಿ. ಇದರಲ್ಲಿ ಎಣ್ಣೆ ಕೂಡ ನಾವು ಬಳಸೋದಿಲ್ಲ. ಇದನ್ನು ನೀವು ನಿಮ್ಮ ಡಯಟ್ಗೆ ಆ್ಯಡ್ ಮಾಡ್ಕೊಳ್ಬಹುದು. ನೋಡಿ, ಸ್ವಲ್ಪ ಸ್ವಲ್ಪ ಗುಳ್ಳೆ ಬಂದ ನಂತರ ನಾವು ತಿರ್ ತಿರ್ವಾಕೊಳ್ಬೇಕು. ಈ ಹದದಲ್ಲಿ ತಿರ್ವಾಕೊಂಡ್ರೆ ಚೆನ್ನಾಗಿ ಉಬ್ಕೊಳ್ಳುತ್ತೆ ರೊಟ್ಟಿ. ನೋಡಿ, ರೊಟ್ಟಿನ ಚೆನ್ನಾಗಿ ಎಲ್ಲ ಕಡೆಯೂ ಸುತ್ತಲೂ ಬೇಯಿಸ್ಕೊಳ್ಳಿ. ನೋಡಿ, ನಾವು ಇನ್ನೊಂದು ರೊಟ್ಟಿನ ಬೇಯಿಸ್ಕೊಳ್ತಾ ಇದ್ದೀವಿ. ಹೀಗೆ ಎಲ್ಲ ರೊಟ್ಟಿನೂ ಚೆನ್ನಾಗಿ ಬೇಯಿಸ್ಕೊಳ್ಳಿ.
ನೋಡ್ತಾ ಇರ್ಬೋದು ರೋಡಿ ರೊಟ್ಟಿ ಎಷ್ಟು ಚೆನ್ನಾಗಿ ಉಬ್ಕೊಳ್ತಾ ಇದೆ, ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಮತ್ತು ನಾವು ರೊಟ್ಟಿಯನ್ನು ದಪ್ಪವಾಗೂ ಉಟ್ಕೊಂಡಿಲ್ಲ, ತೆಳ್ಳಗೆ ಉಟ್ಕೊಂಡಿರೋದು, ಆದರೂ ಉಬ್ತಾ ಇದೆ. ಹಂಗಾಗಿ ಆಗ ಹಾಗಂದರೆ ಚೆನ್ನಾಗಿ ಬೆಂದಿದೆ ಹಿಟ್ಟು ಅಂತ. ಹೀಗೆ ನಾವು ಎಲ್ಲ ರೊಟ್ಟಿನೂ ಬೇಯಿಸ್ಕೊಳ್ಬೇಕು. ನೋಡ್ತಾ ಇರ್ಬೋದು, ನಾವು ಈಗ ಎಲ್ಲ ಥರದ ರೊಟ್ಟಿನೂ ಬೇಯಿಸ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ನಮಗೆ ರೊಟ್ಟಿ ಆಗಿದೆ ಅಂತಂದು ಒಂದೂವರೆ ಕಪ್ಪಲ್ಲಿ ನಾವು ಇದನ್ನು ಅವರೆಕಾಳು ಪಲ್ಯದ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀವಿ. ಇವಾಗ ನೀವು ನೋಡ್ಬೋದು, ನಾವು ಒಂದು ರೊಟ್ಟಿನ ನಿಮ್ಗೆ ತೋರಿಸ್ತೀವಿ. ನೋಡಿ, ಈ ರೀತಿ ನಾವು ಮುದುಡಿದ್ರೂ ಕೂಡ ರೊಟ್ಟಿ ಯಾವುದೇ ಥರ ತುಂಡಾಗೋದಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ ಅಂತ. ಸೊ ಈ ಥರ ಮಾಡ್ಕೊಳ್ಳಿ. ನೀವು ಕಮೆಂಟ್ ಸೆಕ್ಷನಲ್ಲಿ ಯಾವ ಥರ ಆಗಿದೆ ಅಂತ ತಿಳಿಸ್ಕೊಡಿ. Thank.